ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮ್ಮ ಗುರು Raghavendra ಟಿವಿಯಲ್ಲಿ ಇವತ್ತು rayaru ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಸುದ್ದಿಯನ್ನು ಹೊತ್ತು ತಂದಿದ್ದೀನಿ. ರಾಯರ ಭಕ್ತರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬಿಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಶ್ರೀ Raghavendra ಪ್ರತ್ಯಕ್ಷ ಫಲಪ್ರದಾಯಕ ಯಂತ್ರ. ಈಗಾಗಲೇ ಇದನ್ನು ಪಡೆದು ಸಾಕಷ್ಟು ಜನ ಒಳಿತನ್ನು ಕಂಡಿದ್ದಾರೆ. ಸಾಕಷ್ಟು ಜನಕ್ಕೆ ಸಾಕಷ್ಟು ರೀತಿಯ ಲಾಭಗಳು ಕೂಡ ಆಗಿದೆಯಂತೆ. ಈ ಯಂತ್ರ ನಿಮಗೆ ಬೇಕಂತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಯಂತ್ರ ಅಂತ ಹೇಳ್ಬಿಟ್ಟು ವಾಟ್ಸಪ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮಹಾಂತೇಶ್ ಅವರ ಲೈಫ್ನಲ್ಲಿ ನಡೆದಿರುವಂತಹ ಒಂದಷ್ಟು ಘಟನೆಗಳನ್ನು ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿರ್ತಾರೆ. ಆ ಒಂದು ಮಾಹಿತಿಯ ಆಧಾರದ ಮೇರೆಗೆ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಹಾಂತೇಶ್ ಅವರು ಮೂಲತಃ ಮೈಸೂರಿನಲ್ಲಿರುವಂಥ ಒಂದು ಸಣ್ಣ ಹಳ್ಳಿಯಲ್ಲಿರ್ತಾರೆ. ಅವರು ಅವರ ತಂದೆ ತಾಯಿ ಜೊತೆಗೆ ತುಂಬ ಚೆನ್ನಾಗಿರ್ತಾರೆ. ಅವರು ಚೆನ್ನಾಗಿ ಓದಿ ಉನ್ನತ ಒಂದು ವ್ಯಾಸಂಗವನ್ನು ಪಡೆದು ಏನಿದೆ, ಅವರು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬಂದು ಸೆಟ್ಲ್ ಆಗಿರ್ತಾರೆ. ಅಂದರೆ ಒಬ್ಬಂಟಿಯಾಗಿ ಸೆಟ್ಲ್ ಆಗಿರ್ತಾರೆ. ಒಂದು ದೊಡ್ಡ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಅವರು ಜಾಬ್ನ ಇಟ್ಕೊಂಡಿರ್ತಾರಂತೆ. ಅವರಿಗೆ ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಕೂಡ ಬರ್ತಾ ಇರ್ತಂತೆ. ತುಂಬ ಚೆನ್ನಾಗಿ ಲೈಫ್ ಇನ್ನೇನು ಮೂವ್ ಆಗುತ್ತೆ, ಎಲ್ಲ ಇನ್ನು ನನ್ನ ಕಷ್ಟಗಳೆಲ್ಲ ಕೂಡ, ಅಂದರೆ ನನ್ನ ಹಳೆಯ ಕಷ್ಟಗಳೆಲ್ಲ ಕೂಡ ಪರಿಹಾರ ಆಯಿತು, ಸೊ ಇನ್ನೆಲ್ಲ ತುಂಬ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಮತ್ತು ಇವರು ತಂದೆ ತಾಯಿಯ ಒಂದು ಮುದ್ದಿನ ಮಗ, ಒಬ್ಬನೇ ಮಗನಂತೆ. ಸೊ ಹೇಗೋ ತಂದೆ ತಾಯಿಯನ್ನು ಅಲ್ಲೇ ಹಳ್ಳಿಯಲ್ಲೇ ಬಿಟ್ಟು ಇವರು ಬೆಂಗಳೂರು ಲೈಫ್ಗೆ ಒಂದು ಅಡ್ಜಸ್ಟ್ಮೆಂಟ್ ಆಗಿ ಅಲ್ಲೇ ಒಂದು ರೂಮ್ನ ಮಾಡಿಕೊಂಡು ಕಂಪ್ನಿಗೆ ಓಡಾಡ್ತಾ ಹೀಗೆ ಚೆನ್ನಾಗಿರ್ತಾರೆ. ವಾರಕ್ಕೊಂದ್ಸತಿ ಊರಿಗೆ ಹೋಗ್ತಾರಂತೆ, ಬರ್ತಾರಂತೆ, ಎಲ್ಲ ಹೀಗೆ ಚೆನ್ನಾಗಿ ನಡೀತಾ ಇರ್ತಂತೆ. ಲೈಫ್ನಲ್ಲಿ ತುಂಬ ಆಸೆ ಇಟ್ಕೊಂಡಿರ್ತಾರಂತೆ. ಒಂದು ಒಳ್ಳೆ ಮನೆ ಕಟ್ಟಬೇಕು, ಹಣನ ಕೂಡಿಡಬೇಕು, ಹಾಗೆ ಒಂದು ಸ್ವಂತ ಕಾರ್ ತೊಗೊಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ಹಾಗೆ ಹೀಗೆ ಅಂತೆಲ್ಲ ಸಣ್ಣ ಪುಟ್ಟ ಆಸೆಗಳೆಲ್ಲ ಇವ್ರ ಮನಸ್ಸಲ್ಲಿ ತುಂಬ ಇತ್ತಂತೆ. ತುಂಬ ಅದನ್ನೇ ಯೋಚನೆ ಮಾಡ್ತಾ ಇದ್ರಂತೆ. ಎಲ್ಲ ಹೀಗೆ ಲೈಫ್ ತುಂಬ ಚೆನ್ನಾಗಿದೆ, ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಮುಂದೆ ಇನ್ನೆಲ್ಲ ಸೆಟ್ಲ್ ಆಗುತ್ತೆ ಅನ್ನೋ ಟೈಮಲ್ಲಿ ಇವರಿಗೆ ಒಂದು ಊರಿಂದ ಒಂದು ವಿಷಾದದ ಸುದ್ದಿ ಬರುತ್ತೆ. ಅದೇನಂದ್ರೆ, ಈ ರೀತಿ ತಂದೆಯವರು ತೀರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದನ್ನು ಕೇಳ್ತಿದ್ದಂಗೆ ಅವರು ಕುಗ್ಗೋಗ್ಬಿಡ್ತಾರೆ. ಅರ್ಧಂಬರ್ಧ ಕೆಲಸ ಬಿಟ್ಬಿಟ್ಟೇನಿದೆ ಆವತ್ತಿನ ದಿವಸ ಇವರು ಮೈಸೂರು ಹತ್ರ ಇರೋ ಒಂದು ಸಣ್ಣ ಹಳ್ಳಿಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ನೋವು ತಡೆಯೋಕ್ಕಾಗೋದಿಲ್ಲ. ಏನು ಆಕಸ್ಮಿಕವಾಗಿ ತನ್ನ ತಂದೆ ತೀರಿ ಹೋಗ್ಬಿಟ್ಟಿರ್ತಾರೆ. ತುಂಬ ನೋವಿನಲ್ಲಿ ಆ ದುಃಖದ ಒಂದು ಏನಿದೆ ಸನ್ನಿವೇಶ ನಿಜವಾಗ್ಲೂ ಹೇಳಲಿಕ್ಕಾಗಲ್ಲ. ಯಾಕಂತಂದರೆ ಮಕ್ಕಳು ಹೋದ್ರು ಕೂಡ ಅಷ್ಟೇ, ತಂದೆ ಹೋದ್ರು ಕೂಡ ಅಷ್ಟೇ, ಆ ಒಂದು ಬಾಂಧವ್ಯ ಏನಿದೆ, ಆ ಒಂದು ಕುಟುಂಬದ ಬಾಂಧವ್ಯ ಯಾರೇ ಹೋದ್ರು ಕೂಡ ಆ ನೋವುಗಳನ್ನು ನಾವು ತಡ್ಕೊಳ್ಳಿಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಇರುತ್ತಲ್ವ. ಸೊ ಎಲ್ಲವೂ ಚೆನ್ನಾಗಿದ್ದಾಗ ಈ ರೀತಿ ಆಗ್ಬಿಟ್ರೆ ತುಂಬ ಒಂದು ನೋವು ಉಂಟು ಮಾಡುತ್ತೆ ಸ್ನೇಹಿತರೆ.
ಇದೇ ರೀತಿಯಲ್ಲಿ ಇವ್ರಿಗೂ ಕೂಡ ತುಂಬಾ ಒಂದು ದುಃಖದ ಸನ್ನಿವೇಶ ಆ ಟೈಮ್ಗೆ ನಿರ್ಮಾಣ ಆಗುತ್ತೆ. ಸರಿ ಆಯ್ತು, ಅಲ್ಲಿನ ಒಂದು ಏನಿದೆ ಕ್ರಿಯೆಗಳೆಲ್ಲವನ್ನೂ ಕೂಡ ಮುಗಿಸಿ ನಂತರ ಇವರು ಬೆಂಗಳೂರಿಗೆ ಬರಲೇಬೇಕಾಗತ್ತೆ. ಇವರ ಒಂದು ಮನಸ್ಸಿನಲ್ಲಿ ಉಳ್ಕೊಂಡ್ಬಿಡುತ್ತೆ, ಯಾಕಂದ್ರೆ ತಾಯಿಗೆ ಯಾರೂ ಇಲ್ಲ, ಇವರೇ ನೋಡ್ಕೊಳ್ಬೇಕಲ್ವಾ. ಬೆಂಗಳೂರಿಗೆ ಬಂದು ಅಲ್ಲೊಂದು ಮನೆ ಮಾಡಿ ತಾಯಿಯನ್ನ ಕರ್ಕೊಂಡು ಹೋಗೋಣ ಸ್ವಲ್ಪ ದಿನ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಅಲ್ಲೇ ಹಳ್ಳಿಯಲ್ಲೇ ಇರಿಸ್ತಾರಂತೆ. ಕೆಲವು ದಿನಗಳಾಗತ್ತೆ. ನಂತರ ಇವನೇನಿದೆ ಡ್ಯೂಟಿಗೆ ಬರ್ತಾರೆ. ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಸ್ವಲ್ಪ ಮನೆ ಹುಡ್ಕೋದೆಲ್ಲ ಕಷ್ಟ ಅಲ್ವಾ. ಸೊ ಆದ್ರಿಂದ ಏನಿದೆ ಎಲ್ಲ ಒಳ್ಳೆ ಸೆಟಲ್ಮೆಂಟ್ ಆದ್ಮೇಲೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂತಾರೆ. ಕೆಲವೇ ದಿನಗಳಲ್ಲಿ ಇವ್ರಿಗೆ ಇನ್ನೊಂದು ಸುದ್ದಿ ಬರುತ್ತೆ, ಫೋನ್ ಕಾಲ್ ಬರುತ್ತೆ, ತಾಯಿಯವರು ತೀರಾ ಅನಾರೋಗ್ಯ ಸ್ಥಿತಿಯಲ್ಲಿದ್ದಾರೆ, ಕುಸ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಅವರ ಒಂದು ಗಂಡ ಹೋದ್ಮೇಲೆ ಆ ತಾಯಿಗೆ ಇರ್ಲಿಕ್ಕಾಗಲ್ಲ. ಸೊ ತುಂಬಾ ಅವರು ಯೋಚನೆಯಲ್ಲಿ ಬಿದ್ಬಿಟ್ಟು ಏನ್ ಮಾಡ್ತಾರೆ, ಅವರು ಕೂಡ ಹಾಸ್ಪಿಟಲೈಸ್ ಆಗ್ತಾರೆ. ಸೊ ಅಲ್ಲಿ ICU 2 ದಿನ ಇರ್ತಾರಂತೆ. ಎಷ್ಟೇ ಏನೇ ಮಾಡಿದ್ರು ಕೂಡ ಅವ್ರನ್ನ ಉಳಿಸ್ಕೊಳ್ಳಿಕ್ಕಾಗಲ್ವಂತೆ. ಇವರಿಗೆ ಕೆಲವೇ ಅಂದ್ರೆ ಒಂದೇ ವರ್ಷದಲ್ಲಿ ಏನಿದೆ ತಂದೆ ತಾಯಿನ ಇಬ್ರು ಕೂಡ ಒಂದು ಆಕಸ್ಮಿಕವಾಗಿ ಒಂದು ಕಳೆದುಕೊಳ್ಳುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಗ್ಬಿಡುತ್ತೆ. ಅಕಾಲಿಕವಾಗಿ, ಅದು ಕೂಡ ಅವ್ರಿಗೇನೋ ಒಂದು ಕಾಯಿಲೆ ಅನ್ನೋದಿರೋದಿಲ್ಲ, ಅಕಾಲಿಕವಾಗಿ ಇಬ್ರು ಕೂಡ ಹೋಗ್ಬಿಡ್ತಾರೆ. ಇವರಿಗೆ ಅದನ್ನ ನುಂಗಲಾರದ ತುತ್ತಾಗ್ಬಿಡುತ್ತೆ. ಹಾಗೆ ಈ ಒಂದು ಏನಿದೆ ವಿಷಯ ಬರಸಿಡಿಲನಂತೆ ಇವರಿಗೆ ಮನಸ್ಸಿಗೆ ಅಪ್ಲೈ ಮಾಡ್ಬಿಡುತ್ತೆ. ಯಾಕಂತಂದ್ರೆ ಮನುಷ್ಯ ದುಡಿಯೋದೇ ಏನಿದೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಕೆ, ಹಾಗೆ ಏನಿದೆ ತನ್ನ ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಎಲ್ಲರನ್ನೂ ಕೂಡ ಒಂದು ಸಂತೋಷವಾಗಿ ಇಟ್ಕೊಳ್ಳಿಕ್ಕೆ. ಸೊ ನಮ್ಮ ಜೊತೆ ಯಾರೂ ಇಲ್ಲ ಅಂದಾಗ, ನಾನು ಒಬ್ಬಂಟಿಯಾಗಿದ್ದೀನಿ ಅಂತಂದಾಗ ಎಷ್ಟೇ ಕೋಟಿ ದುಡಿದ್ರೆ ಏನು ಬಂತಲ್ವಾ. ಸೊ ಈ ರೀತಿ ಅವರಿಗೆ ಮನಸ್ಸಿಗೆ ತುಂಬಾ ಬೇಸರ ಆಗ್ಬಿಡುತ್ತೆ. ನಾನು ಯಾರಿಗೋಸ್ಕರ ಮಾಡಬೇಕು, ಏನಕ್ಕೋಸ್ಕರ, ನಾನು ಅಲ್ಲಿಂದ ಬಿಟ್ಟು ಬಂದಿದ್ದಿಲ್ಲಿಗೆ ಏನಕ್ಕೆ ಅನ್ನೋ ರೀತಿಯಲ್ಲಿ ತುಂಬಾ ಕುಗ್ಗೋಗ್ಬಿಡ್ತಾರಂತೆ ಮಹಾಂತೇಶ್ ಅವರು. ಮತ್ತೆ ಅವರು ಹೇಳ್ಕೊಳ್ತಾರೆ, ಅವ್ರಿಗೆ ಎಷ್ಟೊಂದು ದಿವಸ ಡ್ಯೂಟಿಗೆ ಹೋಗೋಕ್ಕೆ ಆಗೋದಿಲ್ವಂತೆ. ಮತ್ತೆ ಅವರು ಲೈಫ್ನಲ್ಲಿ ತುಂಬಾ ರಾಯರನ್ನ ನಂಬ್ತಾ ಇದ್ರಂತೆ. ಸಣ್ಣ ವಯಸ್ಸಿಂದ ಕೂಡ ಏನಿದೆ Raghavendra ಸ್ವಾಮಿಗಳ ಒಂದು ಪೂಜೆಯನ್ನ ಮಾಡುವಂಥದ್ದು, ರಾಯರೇ ಯಾಕೆ ಈ ರೀತಿ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ರಾಯರ ಮುಂದೆ ಕುತ್ಕೊಂಡು ತುಂಬಾ ಅಳ್ತಾ ಇದ್ರಂತೆ. ಮತ್ತೆ ನನ್ನನ್ನು ಅನಾಥ ಮಾಡ್ಬಿಟ್ಟೆ, ನನ್ನ ಏನಿದೆ ನನ್ನ ತಂದೆ ತಾಯಿನ ನೀನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ರಾಯರ ಮೇಲೂ ಕೂಡ ಮಾತಾಡೋದು, ಈ ರೀತಿ ಎಲ್ಲ ಕೋಪ ಮಾಡ್ಕೊಳ್ಳೋದು, ಈ ತರ ಎಲ್ಲ ಮಾಡ್ತಾ ಇದ್ರಂತೆ. ಯಾಕಂದ್ರೆ ಇವರು ಬೆಂಗಳೂರಿಗೆ ಬಂದ್ರಲ್ಲ, ಇವರಿಗೆ ಅಷ್ಟಾಗಿ ಯಾರು ಕೂಡ ಸ್ನೇಹಿತರಿರ್ಲಿಲ್ಲ. ಮತ್ತೆ ಇವರು ವಾತಾವರಣ ಎಲ್ಲ ಒಂದ್ ರೀತಿ ಹೇಗಿತ್ತಪ್ಪ ಅಂತಂದ್ರೆ, ತಾನಾಯ್ತು ತನ್ನ ಪಾಡಾಯ್ತು ತನ್ನ ಕೆಲಸ ಆಯ್ತು, ಜೀವನದಲ್ಲಿ ನಾನೇನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಂಡು ಬಂದು ಯಾರ ಜೊತೆನೂ ಅಷ್ಟಾಗಿ ಇವರು ಸೇರ್ತಾ ಇರ್ಲಿಲ್ಲ ಮಹಾಂತೇಶ್ ಅವರಂತೆ. ಈ ರೀತಿ ಎಲ್ಲ ಇವರ ಲೈಫ್ ಒಂದು ರೌಂಡ್ ನಿರ್ಮಾಣ ಆಗಿತ್ತು. ಮತ್ತೆ ಇವರಿಗೆ ಏನಿದೆ ಎಷ್ಟೊಂದ್ ದಿವಸ ಇವರು ಆಫೀಸ್ಗಳಿಗೆ ಹೋಗ್ತಾ ಇರ್ಲಿಲ್ವಂತೆ, ಮತ್ತೆ ಏನು ಕೆಲಸದಲ್ಲಿ ಇವರಿಗೆ ಕಾನ್ಸಂಟ್ರೇಷನ್ ಬರ್ಲಿಲ್ವಂತೆ, ಮತ್ತೆ ಎಲ್ಲ ಕೆಲಸದಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಎಲ್ಲ ಜಾಸ್ತಿ ಆಯ್ತಂತೆ, ಮತ್ತೆ ಹೀಗೆ ನಿದ್ದೆ ಬರ್ತಾ ಇರ್ಲಿಲ್ಲ. ತುಂಬಾ ರೀತಿಯವರು ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ರಂತೆ. ನಂತರ ಏನಾಯ್ತು ಅಂತಂದ್ರೆ ತುಂಬಾ ಹೋಗ್ತಾ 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 ಹಿಂಗೆ ಕೆಲವು ದಿನಗಳ ನಂತರ ಅವ್ರಿಗೆ ಇರ್ಲಿಕ್ಕೆ ಆಗ್ಲಿಲ್ವಂತೆ. ತನ್ನ ತಂದೆ ತಾಯಿಯ ಒಂದು ಅಕಾಲಿಕ ಆ ಒಂದು ಏನು ಅವ್ರು ತೀರ್ ಹೋದ್ರಲ್ಲ, ಆ ಒಂದು ಸುದ್ದಿ ಇವರಿಗೆ ಕರಗಿಸ್ಕೊಳ್ಳಿಕ್ಕೆ ಅಂದ್ರೆ ಅರ್ಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲೇ ಇಲ್ವಂತೆ. ಆವಾಗ ಅವ್ರು ಏನ್ ಮಾಡ್ಕೊಂತಾರಂತೆ, ಒಂದಿನ ಏನೋ ಒಂದು ವಿಷಯದ ಒಂದು ಏನೋ ಹೀಗೆ ಮಾತ್ರೆ ಏನೋ ಒಂದು ತಗೊಂಡು ಅದನ್ನ ಅವ್ರೇನಿದೆ ಈ ಒಂದು ಜೀವನನೇ ಬೇಡ, ಎಲ್ಲವನ್ನು ಕೂಡ ಬಿಟ್ಬಿಟ್ಟು ಹೋಗ್ಬಿಡೋಣ ಅನ್ನೋ ಅಷ್ಟು ರೀತಿಯಲ್ಲಿ ಇವರು ಡಿಸೈಡ್ ಮಾಡ್ತಾರಂತೆ. ಅವತ್ತಿನ ದಿವಸ ಅವ್ರು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಕೆಲವೊಂದಷ್ಟು ಮಾತ್ರೆಗಳನ್ನ ಏನಿದೆ ತೊಗೊಂಬಂದಿದ್ರಂತೆ. ತೊಗೊಂಬಂದು ಇನ್ನೇನು ಅದನ್ನ ಎಲ್ಲ ತೊಗೊಂಬಿಡ್ಬೇಕು ಅನ್ನೋ ಟೈಮಲ್ಲಿ ಏನಿದೆ ಹತ್ತು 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 ತುಂಬ ಸುಸ್ತಾಗಿ ಏನಿದೆ ಬೆಂಡಾಗಿ ಮಲ್ಕೊಂಬಿಟ್ರಂತೆ. ಒಂದೆರಡು ನಿಮಿಷ ಮಲ್ಕೊಂಬಿಟ್ಟಾಗ ಯಾರೋ ಒಬ್ಬ ಅಶರೀರವಾಣಿ ಕನಸಿನಲ್ಲಿ ಬಂದು ಹೇಳ್ತಾರಂತೆ, ಮಗು ನೀನು ಹೆದರಬೇಡ, ಅವರು ಏನಿದ್ದಾರೆ ಅವ್ರದ್ದು ಅಕಾಲಿಕ ಮರಣವಲ್ಲ, ಅವ್ರು ಏನಿದ್ದಾರೆ ಅವರ ಆಯುಷ್ಯ ಇದ್ದಿದ್ದೇ ಅಷ್ಟು, ಅವ್ರೇನಿದೆ ಅವರು ತೀರ್ಕೊಂಡಿದ್ದಾರೆ, ನಿನ್ನ ಜೀವನದ ಮುಂದಕ್ಕೆ ತುಂಬಾ ಚೆನ್ನಾಗಿದೆ, ತಂದೆ ತಾಯಿಯ ನೆನಪು ಶಾಶ್ವತ, ಆದ್ರೆ ನಿನಗೆ ಮುಂದೆ ಒಳ್ಳೇದಾಗತ್ತೆ, ನೀನು ಆ ನೆನಪಿನಿಂದ ಹೊರಗೆ ಬರಬೇಕು, ನಿನ್ನದೇ ಆದ ಮುಂದಿನ ಜೀವನದ ಬಗ್ಗೆ ನೀನು ಒಂದು ರೂಪುರೇಷೆಯನ್ನು ಸಿದ್ಧ ಮಾಡ್ಕೊಳ್ಬೇಕು, ಮುಂದಿನ ಜೀವನ ಬಹಳಷ್ಟಿದೆ, ನೀನು ಕಾಣುವುದು ಸಾಕಷ್ಟಿದೆ ಅನ್ನೋ ರೀತಿಯಲ್ಲಿ ಒಂದು ಕಾವಿಯನ್ನ ತೊಟ್ಟಂತಹ ಒಂದು ಮಹಾನ್ ವ್ಯಕ್ತಿ ಒಂದು ಬಂದು ಹೇಳ್ತಾರಂತೆ. ಅವರು ನೋಡಕ್ ಹೇಗಪ್ಪ ಇದ್ರಂತಂದ್ರೆ ಕಾವಿ ಪಂಚೆಯನ್ನ ತೊಟ್ಟಿದ್ರಂತೆ, ಹಾಗೆ ಗಂಧವನ್ನ ಹಚ್ಕೊಂಡಿದ್ರಂತೆ, ಒಂದು ಕೈಯಲ್ಲಿ ಕಮಂಡಲವನ್ನ ಹಿಡ್ಕೊಂಡು ಬಂದಿದ್ರಂತೆ. ಇದನ್ನ ಮಹಂತೇಶ್ ಅವರು ಹೇಳಿದ್ರು. ಈ ರೀತಿ ಅವರಿಗೆ ಕನಸಿನಲ್ಲಿ ಬಂದು ಆ ವ್ಯಕ್ತಿ ಹೇಳಿದ್ರಂತೆ. ಹೇಳಿದ್ಮೇಲೆ ಇವ್ರಿಗೆ ಸಡನ್ ಆಗಿ ಎಚ್ಚರಿಕೆ ಆಯ್ತು ಅಂತಂದು, ಎಚ್ಚರಿಕೆ ಆದ್ಮೇಲೆ ಅವ್ರಿಗೆ ಅರ್ಥ ಆಯ್ತಂತೆ, ಇದು Raghavendra ಸ್ವಾಮಿಗಳೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಕೆಲವೇ ಒಂದು ವರ್ಷಗಳು, 1.5-2 ವರ್ಷ ಆಯ್ತಂತೆ. ಅದಾದ ನಂತರ ಇವ್ರು ಇಷ್ಟಪಟ್ಟಂತಹ ರಾಯರನ್ನೇ ಭಕ್ತಿಯಿಂದ ಪೂಜೆ ಮಾಡುವಂತಹ ಅಪ್ಪಟ ರಾಯರ ಭಕ್ತಿ ಅವರ ಲೈಫ್ನಲ್ಲಿ ಬರ್ತಾರಂತೆ. ಆಮೇಲೆ ಇವರು ಸೂಸೈಡ್ ಆಲೋಚನೆ ಅದೇನ್ ಬರ್ತಲ್ಲ ಅದನ್ನ ಬಿಟ್ಬಿಡ್ತಾರಂತೆ, ಬೇಡ ಅನ್ನೋ ರೀತಿಯಲ್ಲಿ ಅದನ್ನ ಮಾಡ್ಕೊಳ್ಬಾರ್ದು, rayaru ಏನೋ ಒಂದು ಸೂಚನೆ ಕೊಟ್ಟಿದ್ದಾರೆ, ಅವ್ರದ್ದು ಅಕಾಲಿಕ ಒಂದು ತೀರಿ ಹೋಗಿದ್ದಲ್ಲ, ಅವ್ರು ಏನಿದ್ದಾರೆ ಅವರ ಒಂದು ಜೀವನ ಅಷ್ಟಕ್ಕೆ ಮುಗಿಬೇಕಿತ್ತು, ಆದ್ರಿಂದ ಅವರು ಹೋಗಿದಾರಷ್ಟೇ ಅನ್ನೋ ಒಂದನ್ನ rayaru ಮನವರಿಕೆ ಮಾಡ್ಕೊಡ್ತಾರಂತೆ ವ್ಯಕ್ತಿಗೆ. ತದನಂತರ ಏನಿದೆ ಇವರ ಜೀವನ ಒಂದು ವಿಶೇಷ ರೀತಿಯಲ್ಲಿ ಸಾಗುತ್ತೆ. ಒಂದು ರಾಯರ ಭಕ್ತಿಯೇ ಇವರ ಲೈಫ್ನಲ್ಲಿ ಬರ್ತಾರಂತೆ. ಇವತ್ತೊಂದು ಒಳ್ಳೆ ಮಗು ಆಗಿದೆ, ಆ ಮಗುಗೆ ರಾಯನ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದಾರಂತೆ. ತುಂಬಾ ಚೆನ್ನಾಗಿ ಜೀವನ ನಡೀತಿದೆ. ನನ್ನ ಲೈಫ್ನಲ್ಲಿ ಎಲ್ಲ ಬಂದಿದೆ ಸರ್, ಆದ್ರೆ ನನ್ನ ತಂದೆ ತಾಯಿಯನ್ನ ನಾನು ಕಳೆದುಕೊಂಡ್ಬಿಟ್ಟೆ. ಆ ಒಂದು ನೋವನ್ನ ಯಾವತ್ತೂ ಮರಿಲಿಕ್ಕಾಗಲ್ಲ. ಅದು ಹೇಗಾಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ಆದ್ರೆ ರಾಯರ ಅವತ್ತೇನಾದ್ರೂ ನನಗೆ ಕನಸಿನಲ್ಲಿ ಬಂದು ನನಗೆ ತಡೆದಿರ್ಲಿಲ್ಲ ಅಂದ್ರೆ ಇವತ್ತೇನಿದ್ದೀನಿ ಮಹಂತೇಶ್, ನಾನು ನಿಮ್ಮ ಮುಂದೆ ಇವತ್ತು ನನ್ನ ಕಷ್ಟಗಳು, ನನ್ನ ನೋವು, ನನ್ನ ಒಂದು ಸುಖ ಯಾವುದನ್ನು ಹೇಳ್ಕೊಳ್ತಾ ಇರ್ಲಿಲ್ಲ ಸರ್. ನಿಜವಾಗ್ಲೂ ರಾಯರಿದ್ದಾರೆ, ರಾಯರ ಅವತ್ತು ನನ್ನನ್ನು ತಡೆದಿರ್ಲಿಲ್ಲ ಅಂದ್ರೆ ನಾನು ಇರ್ತಾ ಇರ್ಲಿಲ್ಲ ಸರ್. ಅವತ್ತು ಅವರು ಏನಿದ್ರೆ ಒಂದು ಸ್ವಪ್ನದಲ್ಲಿ ಬಂದು ಆ ಸೂಚನೆ ಕೊಟ್ಟಿದ್ದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇರೋದು ಸರ್. ಇಲ್ಲ ಹಾಗೆ ಹೀಗೆ ಅಂತ ತುಂಬಾ ಹೇಳ್ಕೊಂಡ್ರು. ನಿಜವಾಗ್ಲೂ ನನಗೆ ಒಂದು ಕಣ್ಣಂಚಲ್ಲಿ ನೀರು ಬರ್ಸುತ್ತೆ. ಇಂತಹ ಒಂದು ಪವಾಡಗಳನ್ನ ಗುರು rayaru ಮಾತ್ರ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಎಷ್ಟೋ ಜನ ನನ್ನ ಲೈಫ್ನಲ್ಲಿ ಬಂದಿಲ್ಲ, ಕನಸಿನಲ್ಲಿ ಬಂದಿಲ್ಲ ಹೇಳ್ತಿರ್ತಾರೆ. ಸಾಕಷ್ಟು ಜನಕ್ಕೆ ಹೇಳ್ತಿರ್ತಾನೆ, ನಿಮ್ಮ ಕರ್ಮದ ಫಲ ಮುಗಿದ ನಂತರ ಖಂಡಿತ ಗುರು rayaru ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹವನ್ನ ಕೊಟ್ಟೇ ಕೊಡ್ತಾರೆ ಅಂತ. ಖಂಡಿತ ಕಾಯಿರಿ, ಖಂಡಿತ ನಿಮ್ಮ ಒಂದು ದಿನ ಬರುತ್ತೆ. ಗುರು rayaru ಎಲ್ಲವನ್ನೂ ಕೂಡ ಕೊಟ್ಟೇ ಕೊಡ್ತಾರೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಶ್ರೀ Raghavendra ನಮಃ. ಧನ್ಯವಾದ.